Aa Neeli Kolavannu Preetisuve Naanu, Aa Neeli Kolavannu Preetisuve Naanu, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಅವ್ರನ್ನ ಎಲ್ಲೇ ಭೇಟಿ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಭೇಟಿ ಮಾಡಿದ್ರು ಬಹಳ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ರೆಕಾರ್ಡಿಂಗ್ಸಲ್ಲಿ HSV ಅವರು ಅವ್ರ ಹಾಡನ್ನು ಏನಾದರೂ ಹಾಡ್ತಾ ಇದ್ರೆ ಕೂತಿರೋರು ತುಂಬ ಪ್ರೋತ್ಸಾಹಿಸ್ತಾ ಇದ್ರು. ಆದರೆ ಅಕಸ್ಮಾತ್ ಯಾವುದಾದ್ರೂ ಪದದ ಉಚ್ಚಾರ ಆಗಿರಬಹುದು, ಅಥವಾ ಪದವನ್ನು ವಿಂಗಡಿಸೋ, ಪದವನ್ನು ಒಡೆಯೋ ರೀತಿ ಅಥವಾ ಅದನ್ನು ಎಳೆಯೋ ರೀತಿ ಸ್ವಲ್ಪ ತಪ್ಪಾಗಿದ್ರೆ ಅದನ್ನು ಅವರು ತಿದ್ದವರು, ತುಂಬ ಪ್ರೀತಿಯಿಂದ ತಿದ್ದವರು. ಹಾಗಾಗಿ ಅವರು ರೆಕಾರ್ಡಿಂಗಲ್ಲಿ ಸ್ಟುಡಿಯೋದಲ್ಲಿದ್ದರೆ ಒಂಥರ ಒಂದು ಹಾಡುಗಾರರಿಗೂ ಒಂದು ನೆಮ್ಮದಿ. HSV sir ಇದ್ದಾರೆ, ನಮ್ಮಿಂದ ಸಾಹಿತ್ಯದಲ್ಲಿ ಯಾವುದು ತಪ್ಪಾಗೋದಿಲ್ಲ ಅಂತ. BRL ಸರು ಇದ್ದಾರೆ, ಅವರು ಕೂಡ ಅಷ್ಟೇ. ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆಗಬೇಕಾದ್ರೆ ನಮಗೆ ತುಂಬಾ ಮಾರ್ಗದರ್ಶನ ಮಾಡ್ತಾಯಿದ್ರು HSV ಅವರು. ಈಗ ನಾನು ಹಾಡ್ತಾ ಇರುವಂತಹ ಹಾಡು ಮೈಸೂರು ಅನಂತ ಸ್ವಾಮಿಯವರ ಸಂಯೋಜನೆ. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರೋ ಹಾಡುಗಳು ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಹಾಡುವ ಹಾಡಿಗಿಂತ ಸ್ವಲ್ಪ ಅಪರೂಪದ ಗೀತೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಏಕೆಂದರೆ ನನಗೊತ್ತು, ಎಲ್ರಿಗೂ ಗೊತ್ತಿದೆ, ಲೋಕದ ಕಣ್ಣಿಗೆ ರಾಧೆಯು ಕೂಡ, ಅಮ್ಮ ನಾನು ದೇವರಾಣೆ, ಬಯಸಿದೆ ನಿನ್ನನು, ಈ ಹಾಡುಗಳೆಲ್ಲ ತುಂಬ ವೇದಿಕೆಗಳಲ್ಲಿ ಹಾಡ್ತಾ ಬಂದಿದ್ದಾರೆ ಎಲ್ಲರೂ. ಅದು ಬಹುಶಃ ಯಾವುದೇ ಕಾರ್ಯಕ್ರಮ, ಯಾವುದೇ ಸುಗಮ ಸಂಗೀತದ ಕಾರ್ಯಕ್ರಮ ಆದರೂ ಅದರಲ್ಲಿ ನಾಲ್ಕೈದು ಫರ್ಮಾಯಿಶ್ ಅಥವಾ ಚೀಟಿಗಳು ಬರೋದು ಈ ಹಾಡುಗಳದ್ದು. ಲೋಕದ ಕಣ್ಣಿಗೆ, ಅಮ್ಮ ನಾನು ದೇವರಾಣೆ, ಇಷ್ಟು ಕಾಲ ಒಟ್ಟಿಗಿದ್ದು, ಇದೆಲ್ಲ ಹಾಡಿ ಅಂತ. ಆದರೆ ಇವತ್ತು ನಾನು ಸ್ವಲ್ಪ ಅಪರೂಪದ ಗೀತೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಮೈಸೂರು ಅನಂತ ಸ್ವಾಮಿಯವರ ಸಂಯೋಜನೆ, ಬಹಳ ಅದ್ಭುತವಾದ ಸಂಯೋಜನೆ ಹಾಗೂ ಸಾಹಿತ್ಯ. ಕೇಳಿ.
ಆ ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಆ ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಆ ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಅಲ್ಲೇ ಕಂಡಳು ನನಗೆ, ಅಲ್ಲೇ ಕಂಡಳು ನನಗೆ, ಅಲ್ಲೇ ಕಂಡಳು ನನಗೆ ಆ ಕಪ್ಪು ಹುಡುಗಿ, ಅಲ್ಲೇ ಕಂಡಳು ನನಗೆ ಆ ಕಪ್ಪು ಹುಡುಗಿ. ಆ ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಆ ಹೊನ್ನೆ ಮರವನ್ನು ಪ್ರೀತಿಸುವೆ ನಾನು, ಆ ಹೊನ್ನೆ ಮರವನ್ನು ಪ್ರೀತಿಸುವೆ ನಾನು. ಅಲ್ಲಿ ನಲಿದಾಡಿತ್ತು, ಅಲ್ಲಿ ನಲಿದಾಡಿತ್ತು, ಅಲ್ಲೇ ನಲಿದಾಡಿತ್ತು, ಅಲ್ಲೇ ನಲಿದಾಡಿತ್ತು, ಅಲ್ಲಿ ನಲಿದಾಡಿತ್ತು ಆ ಕಪ್ಪು ಹುಡುಗಿ, ಅಲ್ಲಿ ನಲಿದಾಡಿತ್ತು ಆ ಕಪ್ಪು ಹುಡುಗಿಯ. ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಆ ಮುರುಕು ಮಂಟಪವ ಆ ಮುರುಕು ಮಂಟಪವ ಪ್ರೀತಿಸುವೆ ನಾನು, ಆ ಮುರುಕು ಮಂಟಪವ ಪ್ರೀತಿಸುವೆ ನಾನು. ಅಲ್ಲಿ ಒಲಿದಿತ್ತು ನನ್ನ, ಅಲ್ಲಿ ಒಲಿದಿತ್ತು ನನ್ನ, ಅಲ್ಲಿ ಒಲಿದಿತ್ತು ನನ್ನ ಕಪ್ಪು ಹುಡುಗಿ, ಅಲ್ಲಿ ಒಲಿದಿತ್ತು ನನ್ನ ಕಪ್ಪು ಹುಡುಗಿ, ಅಲ್ಲಿ ಒಲಿದಿತ್ತು ನನ್ನ ಆ ಕಪ್ಪು ಹುಡುಗಿಯ. ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಆ ದೇವ ಕಣಿಗೆಲೆಯ ಪ್ರೀತಿಸುವೆ ನಾನು. ಆ ದೇವ ಕಣಿಗೆಲೆಯ ಪ್ರೀತಿಸುವೆ ನಾನು, ಆ ದೇವ ಕಣಿಗೆಲೆಯ ಪ್ರೀತಿಸುವೆ ನಾನು. ಅಲ್ಲಿ ಮಲಗಿದ್ದಾಳೆ ಆ ಅಲ್ಲೇ ಮಲಗಿದ್ದಾಳೆ ಆ ಕಪ್ಪು ಹುಡುಗಿ, ಅಲ್ಲೇ ಮಲಗಿದ್ದಾಳೆ ಆ ಕಪ್ಪು ಹುಡುಗಿ, ಅಲ್ಲೇ ಮಲಗಿದ್ದಾಳೆ ಆ ಕಪ್ಪು ಹುಡುಗಿಯ. ನೀಲಿ ಕೊಳವನ್ನು ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು. ಅಲ್ಲಿ ಕಂಡಳು ನನಗೆ ಆ ಕಪ್ಪು ಹುಡುಗಿ, ಅಲ್ಲಿ ಕಂಡಳು ನನಗೆ ಆ ಕಪ್ಪು ಹುಡುಗಿ, ಅಲ್ಲಿ ಕಂಡಳು ನನಗೆ ಆ ಕಪ್ಪು Aa Neeli Kolavannu Preetisuve Naanu, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು, ಪ್ರೀತಿಸುವೆ ನಾನು.